ನಮಸ್ಕಾರ ಎಲ್ಲ ಮತಬಾಂಧವರಿಗೂ. ಮತ್ತೊಮ್ಮೆ ನಾವು ಈ ಚುನಾವಣೆಯಲ್ಲಿ ಮತದಾನ ಮಾಡಿ ಅಂತಕ್ಕಂಥ ಮನವಿ ಮಾಡಿಕೊಂಡು ಈ ಒಂದು ಪುಟ್ಟ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಮಾತುಕತೆ ಮಾಡಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಮತ್ತು ಅವರ ಹೇಳುವಂಥ ಬಹಳ ವಿಶೇಷವಾದಂಥ ಪದಪುಂಜಗಳನ್ನು ಬಳಸಿ ಮೋದಿಯವರು ಭಾಷಣ ಮಾಡ್ತಾರೆ ಮತ್ತು ಘೋಷಣೆಗಳನ್ನ ಹೇಳ್ತಾರೆ. ಸಬ್ಕೆ ಸಾಥ್ ಸಬ್ಕೆ ವಿಕಾಸ್. ಹೌದು, ನಿಜ. ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಆಗಿದೆ ಅಂತಕ್ಕಂಥ ಈ ಹತ್ತು ವರ್ಷಗಳನ್ನ ವಿಶ್ಲೇಷಣೆ ಮಾಡಿದರೆ ದೇಶದಲ್ಲಿರ್ತಕ್ಕಂಥ ಸಂಪತ್ತು ಸರಿಯಾಗಿ ಹಂಚಿಕೆ ಆಗಬೇಕಾಗಿತ್ತು, ಎಲ್ಲರ ವಿಕಾಸ ಆಗಬೇಕಾಗಿದೆ. ಆದರೆ ನಿಜವಾಗಿಯೂ ಪ್ರಾಮಾಣಿಕವಾಗಿ ದೇಶದ ಸಂಪತ್ತು ಸಮಾನವಾದಂಥ ಹಂಚಿಕೆ ಆಗಿದೆ ಅಂತಕ್ಕಂಥ ಪ್ರಶ್ನೆ ನಾವು ಹಾಕೊಂಡ್ರೆ, ಭಾರತದಲ್ಲಿನ ಶೇಕಡ ಒಂದು ಶ್ರೀಮಂತರು ದೇಶದ ಒಟ್ಟು ಸಂಪತ್ತಿನ ನಲವತ್ತ ಶೇಕಡ ನಲವತ್ತಕ್ಕಿಂತ ಹೆಚ್ಚು ಆಸ್ತಿ ಹೊಂದಿದ್ದಾರೆ. ಆದರೆ ದೇಶದ ಅರ್ಧದಷ್ಟು ಜನರು ಒಟ್ಟಾರೆ ಕೇವಲ ಶೇಕಡ ಮೂರರಷ್ಟು ಸಂಪತ್ತನ್ನು ಹೊಂದಿದ್ದಾರೆ. ಅಂದರೆ ಅಸಮಾನ ಹಂಚಿಕೆಯಾಗಿದೆ. ದೇಶದ ಎಲ್ಲ ಜನರಿಗೂ ಸೇರ್ ಸೇರಬೇಕಾದಂಥ ಸಂಪತ್ತು ಕೆಲವೇ ಮಂದಿ ಕೆಲವೇ ಮಂದಿ ಕಾರ್ಪೊರೇಟ್ ಕಂಪನಿಗಳ ಮಾಲೀಕರ ಪಾಲಾಗಿರೋದು ನಾವು ನೋಡ್ತಾ ಇದ್ದೀವಿ. ವಿಶೇಷವಾಗಿ ಅದಾನಿ ಅಂಬಾನಿಗಳಿಗೆ ಈ ದೇಶದ ಎಲ್ಲ ಸಾರ್ವಜನಿಕ ವಲಯದ ಉದ್ಯಮಿಗಳನ್ನು ಮಾರಾಟ ಮಾಡ್ತಾ ಮಾಡ್ತಾ ಈ ದೇಶದಲ್ಲಿ ಸಂಪತ್ತನ್ನು ಸಂಪೂರ್ಣವಾಗಿ ಅವರು ಪಾಲು ಮಾಡ್ತಾ ಇದ್ದಾರೆ. ಅವರು ಪ್ರಪಂಚದಲ್ಲೇ ಪ್ರಚ ಪ್ರಪಂಚದ ಶ್ರೀಮಂತರ ಪಟ್ಟಿಯ ಸಾಲಿನಲ್ಲಿ ಅವರು ಮೊದಲ ಹತ್ತು ಸ್ಥಾನದಲ್ಲಿ ಗುರುತಿಸ್ಕೊಳ್ಳೋ ಮಟ್ಟಕ್ಕೆ ಇವತ್ತು ಈ ದೇಶ ಬೆಳವಣಿಗೆಯಾಗಿದೆ. ಅದಕ್ಕೆ ವಿರುದ್ಧವಾಗಿ ಈ ದೇಶದಲ್ಲಿರ್ತಕ್ಕಂಥ ಬಡವರು ದಿನೇ ದಿನೇ ಬಡತನದಿಂದ ದಿನದಲ್ಲಿ ಬೈತಾ ಇರೋದ್ರಿಂದ ಇದು ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಆಗಿಲ್ಲ, ಇದು ಅದಾನಿ ಅಂಬಾನಿ ವಿಕಾಸ ಆಗಿದೆ, ಜನಸಾಮಾನ್ಯ ಅಥವಾ ಬಡವರ ವಿನಾಶ ಆಗಿದೆ ಅಂತಕ್ಕಂಥದ್ದನ್ನು ನಾವು ಹೇಳೋ ಮುಖಾಂತರವಾಗಿ ಇಂತಹ ಅಭಿವೃದ್ಧಿ ಆರ್ಥಿಕವಾಗಿ ಜನರನ್ನ ದಿನೇ ದಿನೇ ಸಂಪತ್ತನ್ನ ವಿಕೇಂದ್ರೀಕರಣ ಮಾಡೋದ್ರಲ್ಲಿ ವಿಫಲವಾಗಿರ್ತಕ್ಕಂಥ ಕೇಂದ್ರ ಸರ್ಕಾರವನ್ನ ನಾವು ಗೆಲ್ಲಿಸಬೇಕಾ ಅಂತಕ್ಕಂಥ ಪ್ರಶ್ನೆಯನ್ನು ನಾವು ಜನರ ಮುಂದೆ ಇಡ್ತಾ ಇದ್ದೀವಿ.